ನಮಸ್ಕಾರ. ನಮ್ಮ ಇಂದಿನ ವಿಷಯ ಪುರಾತತ್ವ ಹುಡುಕಾಟದಲ್ಲಿ ಅಗೆತ ಏಕೆ ಅನಿವಾರ್ಯವಾಗಿದೆ. ಸಾಮಾನ್ಯವಾಗಿ ಹಿಂದೆಂದೋ ಕಣ್ಮರೆಯಾದ ನಾಗರಿಕತೆಗಳನ್ನ, ಪಟ್ಟಣ, ನಗರ, ಕಟ್ಟಡಗಳನ್ನ ಹುಡುಕೋದಕ್ಕೆ ಅಗೆದು ಅಗೆತ ಮಾಡೋದು ಪುರಾತತ್ವ ಶೋಧನೆಯಲ್ಲಿ ಬಹಳ ಮುಖ್ಯವಾದ ಚಟುವಟಿಕೆಯಾಗಿದೆ. ಪುರಾತತ್ವ ಶೋಧನೆಯಲ್ಲಿ ಅಗೆತ ಏಕೆ ಅಷ್ಟೊಂದು ಮುಖ್ಯ ಅನ್ನೋದನ್ನು ನಾವೀಗ ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡೋಣ. ಎಲ್ಲ ಕಾಲದಲ್ಲಿಯೂ ಜನ ಬುನಾದಿಗಳನ್ನ ಹಾಕಿ ಕಟ್ಟಡಗಳನ್ನ ಎಬ್ಬಿಸಿ ಮನೆಗಳನ್ನ ಕಟ್ಕೊಳ್ತಾ ಇದ್ರು. ಈ ಮನೆಗಳು ಹಾಗೆಯೇ ಸಾರ್ವಜನಿಕ ಕಟ್ಟಡಗಳು ಈಗ ಇರುವಂತೆಯೇ ನೆಲಮಟ್ಟದಿಂದ ಮೇಲೇನೆ ಇರ್ತಾ ಇದ್ವು. ಬರ, ಪ್ರವಾಹ, ರೋಗ ರುಜಿನದಂತಹ ನೈಸರ್ಗಿಕ ಕಾರಣಗಳಿಂದ ಹಾಗೆಯೇ ರಾಜಕೀಯ ಏಳುಬೀಳುಗಳು, ಕದನ ಮುಂತಾದ ಸಾಮಾಜಿಕ ರಾಜಕೀಯ ಕಾರಣಗಳಿಂದ ಜನ ತಾವು ನೆಲೆಸಿದ್ದ ಊರುಗಳನ್ನ ಬಿಟ್ಟು ಬೇರೆ ಕಡೆ ಹೋಗಿ ಬದುಕ್ತಾ ಇದ್ರು. ಹಾಗೆ ಹೋಗ್ಬೇಕಾದ್ರೆ ತಮ್ಮೊಂದಿಗೆ ಸಾಗಿಸಬಹುದಾದಂಥ ವಸ್ತುಗಳನ್ನ ಮತ್ತು ಸಂಪತ್ತನ್ನು ಅವರು ಒಯ್ತಾ ಇದ್ರು. ಅದರಂತೆ ಯಾವುದೇ ಕಟ್ಟಡನ ಕಟ್ಟಡವನ್ನು ಸಾಗಿಸೋದು ಸಾಧ್ಯವಿರಲಿಲ್ಲ. ಕಟ್ಟಡವನ್ನು ಒಡೆದು ಅದರಲ್ಲಿರುವ ಸರಕುಗಳನ್ನ ಹೇರ್ಕೊಂಡು ದೂರ ಪ್ರದೇಶಕ್ಕೆ ಒಯ್ದು ಅಲ್ಲಿ ಅವುಗಳನ್ನ ಬಳಸಿ ಮನೆಗಳನ್ನ ಕಟ್ಟಿಕೊಳ್ಳೋದು ಸಾಧ್ಯ ಇರಲಿಲ್ಲ. ಹಾಗೆ ಮಾಡೋದು ಬಹಳ ಶ್ರಮ ಮತ್ತು ವೆಚ್ಚದಾಯಕವಾದ ಕೆಲಸ ಆಗುತ್ತೆ. ಆದ್ದರಿಂದ ಜನ ತಾವು ನೆಲೆಸಿದ ಕಟ್ಟಡಗಳನ್ನ ಇರುವಂತೆಯೇ ಬಿಟ್ಟು ಹೋಗ್ತಾ ಇದ್ರು. ಗಾಳಿ, ಮಳೆ, ಬಿಸಿಲು, ನೆರೆ ಮುಂತಾದ ನೈಸರ್ಗಿಕ ಹೊಡೆತಕ್ಕೆ ಸಿಕ್ಕಿ, ಕಾಡು ಪ್ರಾಣಿಗಳ ದಾಳಿಗೆ, ಬಿಲ ಕೊರೆಯುವ ಪ್ರಾಣಿಗಳ ದಾಳಿಗೆ ಸಿಕ್ಕಿ ಕಾಲಾನುಕ್ರಮದಲ್ಲಿ ಕಟ್ಟಡಗಳು ಉರುಳಿ ಕೊಳೆಯಬಹುದಾದ ವಸ್ತುಗಳು ನಿಸರ್ಗದಲ್ಲಿ ಕೊಳೆತು ಮರೆಯಾಗ್ತಿದ್ವು. ಆಗ ನೆಲದ ಮೇಲೆ ಯಾವುದೇ ಕಟ್ಟಡ ಇರುವ ಗುರುತುಗಳು ಸಿಗದೆ ಕೆಳಗಡೆಯ ಭಾಗ ಮಾತ್ರ ಮಣ್ಣಲ್ಲಿ ಹುದುಗಿ ಹೋಗ್ತಾ ಇತ್ತು. ಕೆಲವು ಸಲ ಜನ ತಾವು ಬಿಟ್ಟು ಹೋದ ಜಾಗಕ್ಕೆ ಮರಳಿ ಬಂದು ಮತ್ತೆ ಅಲ್ಲಿಯೇ ನಿಲ್ಲಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ರು. ಇನ್ನು ಕೆಲವು ಸಲ ಹೊರಗಡೆಯಿಂದ ಬಂದ ಬೇರೆಯವರು ಹಿಂದೆ ಇತರರು ಬಿಟ್ಟು ಹೋದ ಜಾಗದಲ್ಲಿ ಮತ್ತೆ ಮನೆ ಕಟ್ಟಿಕೊಂಡು ಬದುಕೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ರು. ಹಾಗೆ ಮಾಡಬೇಕಾದ್ರೆ ಸಿಕ್ಕಬಹುದಾದಂಥ ವಸ್ತುಗಳನ್ನ ತೆಗೆದುಕೊಳ್ತಿದ್ರು. ಉಳಿದ ಕಟ್ಟಡವನ್ನು ಕೆಡವಿ ಅದೇ ಜಾಗದಲ್ಲಿ ಅದರ ತ್ಯಾಜ್ಯವನ್ನು ಹರಡಿ ಮಟ್ಟಸ ಮಾಡಿ ಅದರ ಮೇಲೆ ಹೊಸದಾಗಿ ಮನೆಗಳನ್ನ ಕಟ್ಟಿಕೊಳ್ತಾ ಇದ್ರು. ಮೊದಲಿದ್ದ ಕಟ್ಟಡವನ್ನು ಸಂಪೂರ್ಣವಾಗಿ ತಳಪಾಯದವರೆಗೆ ತೆಗೆದು ಹೊಸ ಕಟ್ಟಡವನ್ನು ಮತ್ತೆ ಅದೇ ಜಾಗದಲ್ಲಿ ಕಟ್ಟಿಕೊಳ್ಳೋದು ವ್ಯಾವಹಾರಿಕವಾಗಿ ಸಾಧ್ಯವಲ್ಲ, ಆಗ್ತಕ್ಕಂಥ ಕೆಲಸವೂ ಅಲ್ಲ. ಹೀಗೆ ಮಾಡೋದ್ರಿಂದ ಮೊದಲಿದ್ದ ಕಟ್ಟಡದ ಕೆಲ ಭಾಗ ಕೆಳಗೆ ಹಾಗೆಯೇ ಉಳಿತಾ ಇತ್ತು. ಆದ್ದರಿಂದ ಬಹಳ ಹಿಂದಿನ ಕಾಲದಿಂದಲೂ ಜನ ಹಿಂದಿನ ಪಾಳು ನೆಲೆಗಳ ಮೇಲೆ ಹೊಸದಾಗಿ ಕಟ್ಟಿಕೊಳ್ತಿದ್ರು. ಕೆಳಗೆ ಹಳೆಯ ಭಾಗ ಹಾಗೆಯೇ ಉಳಿದಿರ್ತಾ ಇತ್ತು. ಆದ್ದರಿಂದಲೇ ಪುರಾತತ್ವ ಶೋಧನೆಯಲ್ಲಿ ಅಗೆದು ಬಹಳ ಮುಖ್ಯವಾದ ಅಂಗ ಆಗಿರುತ್ತೆ. ಕೆಲವು ಸಲ ಪ್ರವಾಹ, ಗಾಳಿ, ಗುಡ್ಡ ಕುಸಿತ, ಮಣ್ಣಿನ ಜರುಗುವಿಕೆ ಮುಂತಾದ ನೈಸರ್ಗಿಕ ಕಾರಣಗಳಿಂದ ಪ್ರಾಚೀನವಾದಂಥ ಮಾವನ ಮಾನವನ ವಸತಿಗಳು ಮಣ್ಣಿನಲ್ಲಿ ಮುಚ್ಚಿ ಹೋಗ್ತಾ ಇದ್ವು. ಆದ್ದರಿಂದಲೇ ಇತಿಹಾಸದಲ್ಲಿ ದಾಖಲಾಗಿರುವ ಅದೆಷ್ಟೋ ಕಟ್ಟಡಗಳು ಆ ಜಾಗಕ್ಕೆ ಹೋದಾಗ ನಮಗೆ ಕಾಣ ಸಿಗ ಕಾಣೋದಕ್ಕೆ ಸಿಗೋದಿಲ್ಲ. ಆಗ ಮಣ್ಣನ್ನು ಅಗೆದು ಹುಡುಕುವ ಅನಿವಾರ್ಯತೆ ನಮ್ಗೆ ಉಂಟಾಗುತ್ತೆ. ಸಾವಿರದ ಎಂಟುನೂರ ಹದಿನೇಳರಲ್ಲಿ ಸುತ್ತಲಿರುವ ಮಣ್ಣನ್ನು ಅಗೆಯೋ ತನಕ ಈಗ ಜಗತ್ ಪ್ರಸಿದ್ಧವಾಗಿರುವ ಈಜಿಪ್ಟ್ ಪಿರಮಿಡ್ ಪಕ್ಕ ಪಿರಮಿಡ್ಗಳ ಪಕ್ಕದಲ್ಲಿರುವ ನಲವತ್ತು ಮೀಟರ್ ಎತ್ತರದ ಸ್ಫಿಂಕ್ಸ್ ಪ್ರತಿಮೆ ಹೂಳಿನಲ್ಲಿ ಮುಳುಗೋಗಿತ್ತು. ಮರುಭೂಮಿಯಲ್ಲಿ ಗಾಳಿ ಮರುಭೂಮಿಯಲ್ಲಿ ಬೀಸುವ ಗಾಳಿ ಸುತ್ತಲಿನ ಮರಳನ್ನು ತಂದು ಇದರ ಸುತ್ತ ಈ ವಿಗ್ರಹದ ಸುತ್ತ ಹಾಕಿತ್ತು. ನೈಲ್ ನದಿಯ ಕಡೆ ಹರಿತಾ ಇದ್ದಂಥ ಒಂದು ಹಳ್ಳದ ಹೂಳು ಕೂಡ ಈ ವಿಗ್ರಹದ ಸ್ಫಿಂಕ್ಸ್ ವಿಗ್ರಹದ ಸುತ್ತ ಸಂಗ್ರಹ ಆಗಿತ್ತು. ಯಾವುದೇ ಒಂದು ಮೂಲ ನೆಲೆ ಹಾಳಾದಾಗ ಅದರ ಮೇಲಿನ ಮಣ್ಣಿನಲ್ಲಿ ಗಿಡ ಮರಗಳು ಬೆಳೀತವೆ. ಇವು ಬೆಳೆದು ದೊಡ್ಡದಾದಂತೆ ಕೊಳೆತು ಹೋಗುವ ಸಸ್ಯದ ಭಾಗಗಳನ್ನ ಹೆಚ್ಚಿಸ್ತವೆ ಮತ್ತು ಮಣ್ಣಿನ ದಿಬ್ಬಗಳನ್ನ ಉಂಟು ಮಾಡ್ತವೆ. ಸಿರಿಯಾ ಮತ್ತು ಇರಾಕ್ನಲ್ಲಿ ಹಲವು ದೊಡ್ಡ ನೆಲೆಗಳು, ಪಟ್ಟಣಗಳು ಒಂದರ ಮೇಲೆ ಇನ್ನೊಂದರಂತೆ ಹಳೆಯದರ ಮೇಲೆ ಹೊಸದನ್ನು ಹಲವು ಹಂತಗಳಲ್ಲಿ ಕಟ್ಟಿರೋದ್ರಿಂದ ಅವು ಎತ್ತರದ ದಿಬ್ಬಗಳಾಗಿ ಬದಲಾಗಿದ್ದವು. ಜಗತ್ ಪ್ರಸಿದ್ಧವಾದಂಥ ಟ್ರಾಯ್ ನಗರ ಒಂದರ ಮೇಲೆ ಒಂದರಂತೆ ಏಳು ಹಂತಗಳಲ್ಲಿ ವಿವಿಧ ಕಾಲಘಟ್ಟಗಳಲ್ಲಿ ಬೆಳೆದಿತ್ತು. ಈ ಎಲ್ಲ ಕಾರಣಗಳಿಂದ ಹಳೆಯ ನೆಲೆಗಳನ್ನು ಅಗಿತಾ ನಾವು ಮೇಲಿಂದ ಕೆಳಕ್ಕೆ ಸಾಗಿದಂತೆ ಕಾಲದಲ್ಲಿ ಹಿಂದಕ್ಕೆ ಸಾಗ್ತಾ ಹೋಗ್ತೇವೆ. ಅತ್ಯಂತ ಕೆಳಗಿರುವ ಜಾಗ ಮೊಟ್ಟ ಮೊದಲನೇ ನೆಲೆಯ ವಾಸದ ಜಾಗ ಆಗಿರುತ್ತೆ. ಇದು ಪುರಾತತ್ವ ಶೋಧನೆಯಲ್ಲಿ ಅಗೆತವನ್ನು ಅನಿವಾರ್ಯವಾಗಿ ಮಾಡುತ್ತೆ. ಆದ್ದರಿಂದ ಹಿಂದಿನ ದಿನ ತಿಳಿಬೇಕಂದ್ರೆ ಅಗಿತ ಆಳಕ್ಕೆ ಇಳಿಬೇಕನ್ನೋ ಸತ್ಯವನ್ನು ನಾವು ಮನಗಾಣಬಹುದು. ಮುಂದಿನ ವಿಡಿಯೋದಲ್ಲಿ ನಾವು ಹೀಗೆ ಪುರಾತತ್ವ ಶೋಧನೆಯಲ್ಲಿ ಇರುವಂಥ ಇಂಥ ಇತರ ಸ್ವಾರಸ್ಯಕರವಾದಂಥ ಮತ್ತು ಅರಿವಿನ ಮೂಲದ ಸಂಗತಿಗಳನ್ನು ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.